ಗ್ರಾಮಕ್ಕೆ ಮೂಲಸೌಕರ್ಯ ಕಲ್ಪಿಸದಿರುವುದನ್ನು ಖಂಡಿಸಿ ಗ್ರಾಮದ ಮಹಿಳೆಯರು ಚುನಾವಣೆಯಲ್ಲಿ ಮತದಾನ ಮಾಡದೆ ಹೊರಗುಳಿದ ಘಟನೆ ತಾಲೂಕಿನ ಹೊನ್ನೇನಹಳ್ಳಿ ಕಾವಲಿನಲ್ಲಿ ನಡೆದಿದೆ. ಬೇಲೂರು ತಾಲೂಕಿನ ಹನಿಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನೇನಹಳ್ಳಿ ಗ್ರಾಮದ ಸುಮಾರು ನಲವತ್ತೈದು ಕುಟುಂಬಗಳು ಚುನಾವಣೆಯಲ್ಲಿ ಮತಗಟ್ಟೆ ಸಂಖ್ಯೆ ಐವತ್ತೇಳರಲ್ಲಿ ಮತದಾನ ಮಾಡದೆ ಹೊರಗುಳಿದಿದ್ದಾರೆ. ಈ ವೇಳೆ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶೇಖರಯ್ಯ, ನಮ್ಮ ಗ್ರಾಮಕ್ಕೆ ಸುಮಾರು ಮೂರು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲ. ಅದರಲ್ಲೂ ಬಹುಮುಖ್ಯವಾಗಿ ಕುಡಿಯುವ ನೀರು, ಒಳಚರಂಡಿ, ರಸ್ತೆ ಇಲ್ಲದಂತಾಗಿದ್ದು, ಯಾರಿಗಾದರೂ ಆರೋಗ್ಯ ಸಮಸ್ಯೆಯಾದರೂ ಒಂದೇ ಒಂದು ಆಂಬ್ಯುಲೆನ್ಸ್ ಕೂಡ ಗ್ರಾಮಕ್ಕೆ ಬರಲು ಹಿಂದೇಟಾಕುತ್ತಾರೆ. ಬರಗಾಲದ ಹಿನ್ನೆಲೆಯಲ್ಲಿ ಇಲ್ಲಿರುವ ಕೊಳವೆ ಬಾವಿಗಳಲ್ಲಿ ನೀರಿಲ್ಲದೆ ಪರಿತಪಿಸುತ್ತಿದ್ದರೂ ನಮ್ಮ ಕಷ್ಟಕ್ಕೆ ಯಾರೂ ಸ್ಪಂದಿಸುತ್ತಿಲ್ಲ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ನಮಗೆ ಕುಡಿಯಲು ನೀರಿಲ್ಲದಂತಾಗಿದೆ. ಅದಕ್ಕೆ ಇಂದು ನಡೆಯುತ್ತಿರುವ ಚುನಾವಣೆಯಲ್ಲಿ ಮತದಾನ ಮಾಡದೆ ನಾವು ಹೊರಗುಳಿಯುತ್ತಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬೇಲೂರು ತಾಲೂಕು ಹೊನ್ನೇನಹಳ್ಳಿ ಕಾವಲು ಗ್ರಾಮದ ಗ್ರಾಮದ ಅನಿಕೆ ಗ್ರಾಮ ಪಂಚಾಯತಿ ಸೇರಿದ ಈ ಊರು ಹೊನ್ನೇನಹಳ್ಳಿ ಕಾವಲು ಗ್ರಾಮಕ್ಕೆ ಒಂದು ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ. ರೋಡು ಮೂವತ್ತೈದು ವರ್ಷದಿಂದ ಒಂದು ರೋಡ್ ಇಲ್ಲ. ಎತ್ತು ಗಾಡಿ ತಿರುಗುವಂಥ ಕೆಪಾಸಿಟಿ ಇಲ್ಲ. ಎಲ್ಲ ಎಸ್ ಸಿ ಎಸ್ ಟಿಗೆ ಸೇರಿದ ಜನ ನೂರು ಐದು ಮುನ್ನೂರು ಮನೆಗೆ ಒಕ್ಕಲಿದೆ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ದಲಿತ
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸೇರಿದ ಕೂಲಿ ಕಾರ್ಮಿಕರು ಮತ್ತು ಏನೇ ಬೆಳೆ ಬೆಳೆದ್ರು ನಾವು ತಲೆ ಮೇಲೆ ಹೊರಬೇಕು, ಆ ಸ್ಥಿತಿ ಪರಿಸ್ಥಿತಿ ಬಂದಿದೆ. ಹೆಂಗಸರು ಮಕ್ಕಳು ಓಡಾಡೋಕ್ಕೆ ಜಾಗ ರೋಡ್ ಇಲ್ಲ. ರೋಡ್ ಇಲ್ಲದೆ ಈ ಸ್ಕೂಲ್ ಮಕ್ಕಳು ಆಸ್ಪತ್ರೆಗೆ ಹೋಗ ಈ ಸ್ಕೂಲ್ ಮಕ್ಕಳು ಆಸ್ಪತ್ರೆಗೆ ಹೋಗದೆ ಆಸ್ಪತ್ರೆಯಿಂದ ಸ್ಕೂಲಿಗೆ ಬರದೆ ತುಂಬಾ ತೊಂದರೆ ಅನುಭವಿಸ್ತಾ ಇದೀವಿ ಮೂವತ್ತೈದು ವರ್ಷದಿಂದ ನಾವು. ನಮ್ಮನ್ನು ನೋಡೋರು ಯಾರೂ ದಿಕ್ಕು ದೆಸೆ ಇಲ್ಲ.
ಸತತ
ಓಟು ಓಟಿಗಾಗಿ ಎಮ್ ಎಲ್ಗಳು, ಎಂ ಪಿಗಳು, ಈ ಗ್ರಾಮ ಪಂಚಾಯತಿಯರು ಎಲ್ಲ ಬಂದು ನಮ್ಮಲ್ಲಿ ಓಟ್ ಹಾಕ್ಸ್ಕೊಂಡು ನಮಗೆ ನಿರ್ಗತಿ ಮಾಡಾಕಿದ್ದಾರೆ. ಇವತ್ತಂತೂ ಯಾರು ಬಂದೇ ಇಲ್ಲ ಈ ಸರಿ. ಈ ಸಲ ನಮ್ಮ ಗ್ರಾಮಕ್ಕೆ ಯಾರು ಬಂದಿಲ್ಲ. ನಾವು ಓಟನ್ನು ಬಹಿಷ್ಕರಿಸ್ತೀವಿ, ಮತ ಮತ ಬಹಿಷ್ಕಾರ ಮಾಡ್ತಾ ಇದೀವಿ.
ಊರಿನ ಗ್ರಾಮಸ್ಥರೆಲ್ಲ ಸೇರಿ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಊರಿನ ಹಿರಿಯ ಮುಖಂಡರುಗಳು ಎಲ್ಲರೂ ಸೇರಿ ಚುನಾವಣಾ ಬಹಿಷ್ಕಾರವನ್ನು ಹೊನ್ನಳ್ಳಿ ಕಾವಲಿಂದ ಹಮ್ಮಿಕೊಂಡಿದ್ದೇವೆ ಅಂತಂತ.
ಈ ಊರಿನ ಮುಖಂಡರು ಮತ್ತು ಜನಪ್ರತಿನಿಧಿಗಳು ಎಲ್ಲ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ರಂಗಸ್ವಾಮಿ, ರಾಜಯ್ಯ, ತೀರ್ಥಯ್ಯ, ಜಗದೀಶ್, ವಿಜಯಕುಮಾರ್, ಮಲ್ಲೇಶಯ್ಯ, ಜಯಂತಿ, ರೇಣುಕಾ, ಆಶಾ, ಪೂಜಾ, ಗಂಗಾ, ಮಲ್ಲಮ್ಮ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ಗ್ರಾಮಕ್ಕೆ ಮೂಲಸೌಕರ್ಯ ಹಾಗೂ ಪ್ರತ್ಯೇಕ ಬೂತ್ ಕಲ್ಪಿಸದ ಕಾರಣ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ಮತದಾನ ಮಾಡದೆ ಬಹಿಷ್ಕರಿಸಿರುವ ಘಟನೆ ಅರಕಲಗೂಡು ತಾಲೂಕಿನ ಕಾನೂನುಕೊಪ್ಪಲು ಗ್ರಾಮದಲ್ಲಿ ನಡೆದಿದೆ. ಈ ಸಂಬಂಧ ಗ್ರಾಮಸ್ಥರು ಮಾತನಾಡಿ, ಸದ್ಯ ಗ್ರಾಮದಲ್ಲಿ ಮುನ್ನೂರರಿಂದ ನಾನೂರು ಮತದಾರರಿದ್ದಾರೆ. ಆದರೆ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅಲ್ಲದೆ ಗ್ರಾಮದಲ್ಲಿ ಪ್ರತ್ಯೇಕ ಬೂತ್ ವ್ಯವಸ್ಥೆ ಇಲ್ಲದ ಕಾರಣ ಪಕ್ಕದ ಊರಿಗೆ ತೆರಳಿ ಮತಚಲಾವಣೆ ಮಾಡಬೇಕಾಗಿದೆ. ಗ್ರಾಮದಲ್ಲಿ ಬಹುತೇಕ ವೃದ್ಧರೇ ಹೆಚ್ಚಿದ್ದು ಅವರಿಗೆ ಇನ್ನೊಂದೆಡೆ ತೆರಳಲು ಸರಿಯಾದ ವ್ಯವಸ್ಥೆಯೂ ಇಲ್ಲ. ಈ ಸಂಬಂಧ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಆದುದರಿಂದ ಈ ಬಾರಿ ಚುನಾವಣೆಯನ್ನ ಮತ ಚಲಾಯಿಸದೆ ಬಹಿಷ್ಕರಿಸುತ್ತಿದ್ದೇವೆ ಎಂದು ತಿಳಿಸಿದರು.
ನಾವು ಕಾನೂನು ಕೊಪ್ಪಲು ಕಡೆಯಿಂದ, ಕಾನೂನು ಕೊಪ್ಪಲು ಗ್ರಾಮಸ್ಥರ ವತಿಯಿಂದ ನಾವು ಚುನಾವಣೆನ ಇವತ್ತು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಕಾರಣ ಏನು ಅಂತ ಅಂದ್ರೆ, ನಮ್ಮೂರಲ್ಲಿ ಈಗ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಮುಖ್ಯವಾಗಿ. ಜೊತೆಗೆ ನಮ್ಮ ಗ್ರಾಮದಿಂದ ನಾವು ಬೇರೆ ಗ್ರಾಮಕ್ಕೆ ಹೋಗಿ ಮತ ಚಲಾವಣೆ ಮಾಡೋ ಅಂತ ಪರಿಸ್ಥಿತಿ ಬಂದೈತೆ. ನಮ್ಮೂರಲ್ಲೂ ಕೂಡ ಸುಮಾರು ಮುನ್ನೂರ ಎಂಬತ್ತರಿಂದ ನಾನೂರು ಮತ ಚಲಾವಣೆ ಮಾಡೋ ಅಂತ ಹಕ್ಕುದಾರರು ಇಲ್ಲಿದ್ದಾರೆ. ಅದರಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ವೃದ್ಧರಿದ್ದಾರೆ, ಸುಮಾರು ಅಂಗವಿಕಲರಿದ್ದಾರೆ, ಸುಮಾರು ಜನ ಅಂಗ ಅನಾಗ ಅನಾರೋಗ್ಯವಸ್ಥರಿದ್ದಾರೆ. ಅವರೆಲ್ಲರನ್ನೂ ಕೂಡ ಇಲ್ಲಿಂದ ಬೇರೆ ಗ್ರಾಮಕ್ಕೆ ಕರ್ಕೊಂಡೋಗಿ ನಾವು ಮತ ಚಲಾವಣೆ ಮಾಡೋದು ತುಂಬಾ ಕಷ್ಟಕರವಾದ ಸಂಗತಿಯಾಗಿದೆ. ಅಲ್ಲಿ ಹೋದ್ರೂ ಕೂಡ, ನಾವು ಇಲ್ಲಿಂದ ಕಷ್ಟಪಟ್ಟು ಹೋದ್ರೂ ಕೂಡ ಅಲ್ಲಿ ನಮಗೆ ನಿಲ್ಲೋದಕ್ಕೆ ಕೂರೋದಕ್ಕೆ ಸರಿಯಾದಂಥ ಒಂದು ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲದ ಕಾರಣ ತುಂಬಾ ಕಷ್ಟ ಆಗ್ತಾ ಇದೆ. ಹಂಗಾಗಿ ನಾವೇನ್ ಮಾಡ್ತಿದೀವಿ, ನಮ್ಮೂರ್ಗೇನೆ ನಮಗೆ ನಮ್ಮ ಮತ ಚಲಾವಣೆ ಮಾಡೋದಕ್ಕೆ ನಮ್ಮ ಗ್ರಾಮದಲ್ಲೇ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ನಾವು ತುಂಬಾ ಮನವಿ ಮಾಡ್ಕೋತಾ ಇದೀವಿ. ಹಂಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸ್ಕೋಬೇಕಾಗಿ ನಾವು ತಮ್ಮಲ್ಲಿ ಕಳಂಕಳಿಯ ಮನವಿ ಮಾಡ್ಕೋತಾ ಇದೀವಿ. ದಯಮಾಡಿ ಆದಷ್ಟು ಬೇಗ ಬಂದು ನೀವು ಮನವಿ ಮಾಡಿಕೊಟ್ರೆ, ನಾವು ಮನೆ ನೀವು ಮನವಿ ಮಾಡ್ಕೊ ಮಾಡಿಕೊಟ್ರೆ ನಾವು ನೀವೇನು ಹೇಳ್ತೀರೋ ಮುಂದಕ್ಕೆ ನಾವು ಅದಕ್ಕೆ ಬದ್ಧರಾಗಿರ್ತೀವಿ.
ಇಲ್ಲಾಂದ್ರೆ ನಮ್ಮ ಅಕ್ಕ ಅವರು ಕಿತ್ಕೊಂಡಂಗೆ. ನಾವ್ ಯಾರು.
ಇಲ್ಲ ಅಂದ್ರೆ ನಮ್ಮ ಹಕ್ಕನ್ನ ನೀವು ಕಿತ್ಕೊಂಡಿದ್ದೀರಿ ಅಂತ ನಾವು ದೂಷಣೆ ಮಾಡಿಕೊಂಡು ನಾವು ಮುಂದಿನ ಕ್ರಮ ಏನಾಯ್ತು ನಾವು ಕ್ರಮ ವಹಿಸ್ಕೋಬೇಕಾಗುತ್ತೆ.
ನಾವ್ ಮಾತ್ರ ವೋಟ್ ಮಾಡಲ್ಲ.
ದಯಮಾಡಿ ಆದಷ್ಟು ಬೇಗ ಬಂದು ನಮ್ಮ ಸಮಸ್ಯೆನ ನೀವು ಬಗೆಹರಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕಳಂಕಳಿಯ ಮನವಿ ಮಾಡ್ಕೋತಾ ಇದ್ದೀವಿ.